Ganapati Sharada ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಾಯಿ ಸಚ್ಚರಿತೆಯಲ್ಲಿ ಗ್ರಂಥದ ಸಿಂಹಾವಲೋಕನವೆಂಬ 52ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶನಿಗೆ ಪ್ರಣಾಮಗಳು, ಶ್ರೀ ಸರಸ್ವತಿಗೆ ಪ್ರಣಾಮಗಳು, ಶ್ರೀ ಗುರುವಿಗೆ ಪ್ರಣಾಮಗಳು, ಶ್ರೀ ಕುಲದೇವತೆಗೆ ಪ್ರಣಾಮಗಳು, ಶ್ರೀ ಸೀತಾರಾಮಚಂದ್ರನಿಗೆ ಪ್ರಣಾಮಗಳು, ಶ್ರೀ ಸದ್ಗುರು ಸಾಯಿನಾಥನಿಗೆ ಪ್ರಣಾಮಗಳು. ಈಗ ಒಂದು ಪುನರಾವಲೋಕನವನ್ನು ಮಾಡೋಣ. ಆದ್ದರಿಂದ ಈ ಗ್ರಂಥವನ್ನು ವಿಷಯಾನುಕ್ರಮಣಿಕೆಯಿಂದ ಮುಕ್ತಾಯ ಮಾಡೋಣ ಮತ್ತು ಸಿಂಹಾವಲೋಕನದಿಂದ ಈ ಗ್ರಂಥವು ಸಂಕ್ಷಿಪ್ತಗೊಳ್ಳುತ್ತದೆ. ಬಾಬಾರವರ ಭಕ್ತರು ಅವರ ದೇಹದಲ್ಲಿದ್ದಾಗ ಉಂಟಾದ ಅನುಭವಗಳನ್ನು ಸಾಯಿ ಲೀಲದಲ್ಲಿ ಪ್ರಕಟಿಸಿದ್ದಾರೆ. ಅವುಗಳನ್ನು ಸ್ಮರಿಸಲೆಂದೇ ಬಾಬಾರವರು ಈ ಗ್ರಂಥವನ್ನು ಬರೆಸಿದ್ದಾರೆ. ಸಾಯಿ ಲೀಲವು ಪರಮ ಪವಿತ್ರ. ಅದರಲ್ಲಿ ಸಚ್ಚರಿತೆಯು ಅಧ್ಯಾಯ ಒಂದೊಂದರಂತೆ ಧಾರಾವಾಹಿಯಾಗಿ ಪ್ರಕಟವಾಗಿದೆ. ಅದನ್ನು ನಿನ್ನದೇ ಸ್ವಂತ ಗುರುವಿನ ಅಂದರೆ ಗುರುಚರಿತ್ರೆ ಎಂದು ಓದಿರಿ. ಇದು ಇಹ ಪರವೆರಡಕ್ಕೂ ಪ್ರಬೋಧಕವಾಗಿದೆ. ಬಾಬಾರವರ ಬಗೆಗಿನ ಅಸಂಖ್ಯಾತ ಚರಿತ್ರೆಗಳಿವೆ. ಆದರೂ ಈ ಹೇಮಾದ ಪಂತನು ಶಾಸ್ತ್ರವಿದ್ಯೆಯನ್ನು ಅರಿಯದೇ ಇರುವವನು ಹಾಗೂ ಸಾಮಾನ್ಯ ಜ್ಞಾನವನ್ನು ತಿಳಿಯದವನು. ಅವರ ಜೀವನ ಚರಿತ್ರೆಯನ್ನು ತಮ್ಮ ಕೈಯಲ್ಲಿ ಅವನ ಕೈ ಹಿಡಿದು ಬಾಬಾ ಬರೆಯಿಸಿದ್ದಾರೆ. ಕೆಲವರು ಗುರುಗಳು ತಮ್ಮ ಖ್ಯಾತಿಯನ್ನೇ ಅವರ ಶಿಷ್ಯರುಗಳಿಗೆ ನೀಡುತ್ತಾರೆ. ತಮ್ಮ ದೇಹ ತ್ಯಾಗ ಮಾಡಿದ ನಂತರ ಅವರ ಬಗ್ಗೆ ಗ್ರಂಥ ರಚಿಸಲು ಸ್ಫೂರ್ತಿಯುಂಟಾಗುತ್ತದೆ. ಸಾಯಿಯವರು ಪರಿಪರಿಯಾದ ವಿವಿಧ ಕಥೆಗಳನ್ನು ಹೇಳಿದಾಗ ಅವುಗಳು ಅತ್ಯಂತ ಗಹನವಾಗಿಯೂ ಅಗಾಧ ಪ್ರಜ್ಞೆಯುಳ್ಳವೂ ಆಗಿದ್ದವು. ಶ್ರೋತೃಗಳು ಅತ್ಯಂತ ತಲ್ಲೀನರಾಗಿ ತಮ್ಮ ಹಸಿವು ಬಾಯಾರಿಕೆಗಳನ್ನು ಮರೆತೇ ಬಿಟ್ಟರು. ಸಾಯಿಯ ಸ್ವರೂಪವನ್ನು ತಮ್ಮ ಕಣ್ಣುಗಳಿಂದ ದರ್ಶನ ಮಾಡಿದವರು ತಮ್ಮ ತ್ರಿವಿಧ ತಾಪ ಅಂದರೆ ಆದಿದೈವಿಕ, ಆದಿಭೌತಿಕ, ಆಧ್ಯಾತ್ಮಿಕಗಳಿಂದ ಮುಕ್ತರಾಗುತ್ತಾರೆ. ಅಂತಹ ಪ್ರತಾಪಯುಕ್ತ ತೇಜಸ್ಸುಳ್ಳ ಸಾಯಿಯನ್ನು ಸಾಧ್ಯಂತವಾಗಿ ಹೇಗೆ ವರ್ಣಿಸಲಾಗುತ್ತದೆ? ಅಂತಹ ಸಾಯಿಯವರು ಉದಾರತೆಯ ಕೀರ್ತಿವಂತರು. ತಮ್ಮ ಹೆಸರಾಂತ ಜೀವನ ಚರಿತ್ರೆಯನ್ನು ತಮ್ಮಲ್ಲಿ ಭಕ್ತಿಗೆಟ್ಟಿರುವವರ ಉದ್ಧಾರಕ್ಕಾಗಿ ಬರೆಯಿಸಿರುತ್ತಾರೆ. ಪವಿತ್ರ ಗೋದಾವರಿಯಲ್ಲಿ ಸ್ನಾನ ಮಾಡಿ ಬಾಬಾರವರ ಸಮಾಧಿಯ ದರ್ಶನ ಮಾಡಿ ಈ ಸತ್ ಚರಿತ್ರೆಯನ್ನು ಕೇಳಿರಿ. ಮೂರು ವಿಧವಾದ ಪಾಪಗಳು ನಾಶ ಹೊಂದುತ್ತವೆ. ಕೇವಲ ಸಹಜವಾಗಿಯಾದರೂ ಅವರ ಕಥೆಗಳನ್ನು ಹೇಳಿದಲ್ಲಿ ಅವರು ತಮಗೆ ಅರಿವಿಲ್ಲದೆಯೇ ಪರಮಾರ್ಥದಲ್ಲಿ ಹೆಜ್ಜೆಗಿಡುತ್ತಾರೆ. ಆದರೆ ಒಮ್ಮೆ ಈ ಗ್ರಂಥದ ಕಡೆ ಕಣ್ಣು ಹಾಯಿಸಿದಲ್ಲಿ ಕೋಟಿ ಪಾಪಗಳು ನಾಶ ಹೊಂದುವವು. ಯಾರು ಈ ಜನ್ಮ ಮರಣದ ಚಕ್ರವನ್ನು ಅಂತ್ಯಗೊಳಿಸಲು ಇಚ್ಛಿಸುತ್ತಾರೋ ಅವರು ಗುರು ಚರಣಗಳಲ್ಲಿ ಆಸಕ್ತಿಯನ್ನು ಇಟ್ಟು ಅಖಂಡವಾಗಿ ನಿರಂತರ ಭಕ್ತಿಯಿಂದ ಸ್ಮರಣೆ ಮಾಡಬೇಕು. ಉಪೇಕ್ಷೆಯೇ ಮಿಥ್ಯಾ ಜ್ಞಾನಕ್ಕೆ ಕಾರಣ. ಆತ್ಮಸ್ವರೂಪದ ಅನಾದರಣದಿಂದಲೇ ಜನನ ಮರಣಗಳ ಚಕ್ರವು ಹುಟ್ಟುತ್ತದೆ. ಅದೇ ಶ್ರೋತೃಗಳ ಅಧಃಪತನಕ್ಕೆ ಕಾರಣ. ಮೋಹ ಅಂದರೆ ಮಿಥ್ಯಾ ಜ್ಞಾನ. ಆತ್ಮವಲ್ಲದ ದೇಹ, ಮನಸ್ಸು, ಇಂದ್ರಿಯಗಳು ಮತ್ತು ಅವುಗಳಲ್ಲಿ ಅಭಿಮಾನವನ್ನು ಇಟ್ಟಲ್ಲಿ ಅದನ್ನೇ ವಿದ್ವಜ್ಜನರು ಸಾಕಷ್ಟು ಪರಿಶೀಲಿಸಿ ಮೃತ್ಯುವೆಂದು ಕರೆದಿರುತ್ತಾರೆ. ಸಾಯಿ ಕಥಾ ಸಾಗರವನ್ನು ಮಂಥನ ಮಾಡಿದಲ್ಲಿ ಸಾಯಿ ಕಥೆಗಳ ಕಥನವು ಮಧುರವಾಗಿಯೂ ನಿತ್ಯ ನೂತನವಾಗಿಯೂ ಇದ್ದು ಶ್ರೋತೃಗಳನ್ನು ಅಧಃಪತನದಿಂದ ರಕ್ಷಿಸುತ್ತದೆ. ಸಾಯಿಯ ಗುಣಮಯವಾದ ಸ್ಥೂಲ ಸ್ವರೂಪವು ತುಂಬಿ ಉಕ್ಕುತ್ತಿರುವ ಬೃಹತ್ತಾದ ಪಾತ್ರೆಯ ರೀತಿಯಲ್ಲಿದ್ದು ಅದನ್ನು ಧ್ಯಾನ ಮಾಡಿದಲ್ಲಿ ಅತಿ ಸೂಕ್ಷ್ಮತಮವಾದ ಆತ್ಮಸ್ವರೂಪವನ್ನು ಪ್ರಕಟಗೊಳಿಸುತ್ತದೆ. ಸಗುಣ ಸ್ವರೂಪದಲ್ಲಿ ಲೀನವಾಗದೆ ಇದ್ದಲ್ಲಿ ಯಾರು ಆತ್ಮ ಜ್ಯೋತಿಯ ಪ್ರಕಾಶವನ್ನು ಅರ್ಥ ಮಾಡಿಕೊಳ್ಳಲಾರರು. ಯಾವುದೇ ಗುಣ ವಿಶೇಷಗಳಿಲ್ಲದ ಪರಬ್ರಹ್ಮವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಕಷ್ಟ ಅಥವಾ ಅದು ಗ್ರಹಿಸಲ ಸಾಧ್ಯವಾಗಿದೆ. ಸಾಯಿಯವರು ತಮ್ಮ ಪ್ರೀತಿಯ ಭಕ್ತರನ್ನು ತಮ್ಮ ಶಕ್ತಿಯಲ್ಲಿ ಶ್ರದ್ಧೆಯಿಟ್ಟವರಿಗೆ ತಮ್ಮ ಚರಣಗಳ ದರ್ಶನ ನೀಡಿ ಅವರು ದೇಹದಲ್ಲಿ ಇದ್ದಂತೆಯೇ ತಮ್ಮ ದೇಹವನ್ನು ಮರೆಯುವಂತೆ ಮಾಡಿದರು. ಅವರ ಅರಿವಿಲ್ಲದೆಯೇ ಅವರನ್ನು ಪರಮಾರ್ಥದ ಹಾದಿಯಲ್ಲಿ ನಡೆಸಿದರು. ನದಿಯು ಸಾಗರವನ್ನು ಆಲಿಂಗನ ಮಾಡುತ್ತಲೇ ತನ್ನ ವ್ಯಕ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ಅದೇ ರೀತಿ ಒಬ್ಬ ಭಕ್ತನು ಶರಣಾಗತನಾದಾಗ ಸಾಯಿಯು ದ್ವೈತ ಅಂದರೆ ಎರಡು ಭಾವವನ್ನು, ಪ್ರತ್ಯೇಕತಾ ಭಾವವನ್ನು ದೂರ ಮಾಡುತ್ತಾರೆ. ಯಾವಾಗ ಒಂದು ದೀಪದ ಎರಡು ಜ್ವಾಲೆಗಳು ಪರಸ್ಪರ ಅಲಂಗಿಸುವವೋ ಮತ್ತು ಒಂದಾಗುವವೋ ಆ ಕೂಡಲೇ ದ್ವೈತ ಸ್ಥಿತಿಯು ಮಾಯವಾಗಿ ಒಂದೇ ದೀಪದಲ್ಲಿ ಏಕತ್ವವನ್ನು ಹೊಂದುತ್ತದೆ. ಕರ್ಪೂರ ಮತ್ತು ಅದರ ಸುವಾಸನೆ, ಸೂರ್ಯ ಮತ್ತು ಅದರ ಪ್ರಕಾಶ, ಸುವರ್ಣ ಮತ್ತು ಅದರ ಕಾಂತಿ ಇವುಗಳು ನಿಶ್ಚಿತವಾಗಿಯೂ ಪ್ರತ್ಯೇಕವಾಗಿರುವವೇನು? ನದಿಯು ಸಾಗರವನ್ನು ಪ್ರವೇಶಿಸಿದ ಕೂಡಲೇ ನಿಜವಾಗಿಯೂ ಸಾಗರವೇ ಆಗುವ ರೀತಿಯಲ್ಲಿ ಮತ್ತು ಉಪ್ಪನ್ನು ಸಾಗರದಲ್ಲಿ ಹಾಕಿದ ಕೂಡಲೇ ಸಾಗರದಲ್ಲಿ ಲೀನವಾಗುವ ರೀತಿಯಲ್ಲಿ, ಅದೇ ರೀತಿ ಭಕ್ತರು ಸಾಯಿ ಚರಣಗಳಲ್ಲಿ ಶರಣಾಗತರಾದ ಕೂಡಲೇ ಅವರ ಅಗಲಿಕೆ ಇನ್ನೂ ಲವಲೇಶವಾದರೂ ಉಳಿಯುವುದಿಲ್ಲ.
ಭಕ್ತರು ಸಾಯಿಯಲ್ಲಿ ಒಂದಾಗಿ ತಮ್ಮ ಅಹಂಭಾವವನ್ನು ತ್ಯಜಿಸುತ್ತಾರೆ. ಜಾಗ್ರತ್, ಸ್ವಪ್ನ ಅಥವಾ ಸುಷುಪ್ತಿ ಸ್ಥಿತಿಯಲ್ಲಿ ಸಾಯಿಮಯ ವೃತ್ತಿಯನ್ನು ತುಂಬಿದ್ದಲ್ಲಿ ಅದು ಈ ಶರೀರವು ಸಂಸಾರ ನಿವೃತ್ತಿಯನ್ನು ಹೊಂದಿರುವ ಸ್ಥಿತಿಯಲ್ಲದೆ ಮತ್ತೇನು? ಅದು ಹಾಗಿರಲಿ. ಈಗ ನಾನು ಸಾಷ್ಟಾಂಗ ಪ್ರಣಾಮ ಮಾಡುತ್ತಾ ನಿಮ್ಮ ಚರಣಗಳಲ್ಲಿ ಈ ವರವನ್ನು ಬೇಡುತ್ತೇನೆ. ಏನೆಂದರೆ, ನನ್ನ ಆಶೆಗಳು ವಾಂಛೆಗಳು ಇದ್ದಕ್ಕಿದ್ದ ಹಾಗೆ ಬೇರೆ ಕಡೆಗೆ ಎಂದಿಗೂ ನನ್ನನ್ನು ಆಕರ್ಷಿಸದೇ ಇರಲಿ. ಯಾರು ಬ್ರಹ್ಮನಿಂದ ಸ್ತಂಭದವರೆಗೆ ಸರ್ವವ್ಯಾಪಿಯಾಗಿ ಒಂದು ಸಣ್ಣ ಮಣ್ಣಿನ ಘಟದಿಂದ ದೊಡ್ಡ ಮನೆಯವರೆಗೆ ಒಳಗೆ ಹೊರಗೆ ಸರ್ವವ್ಯಾಪಿಯಾದ ಆಕಾಶದ ರೀತಿ ಸರ್ವಭೂತಗಳಲ್ಲಿಯೂ ಪರಿಪೂರ್ಣವಾಗಿದ್ದು ಯತ್ಕಿಂಚಿತ್ತು ವಿಷಮತೆಯನ್ನು ತೋರಿಸುವುದಿಲ್ಲವೋ, ಯಾರಿಗೆ ಸಕಲ ಭಕ್ತರು ಸರಿಸಮಾನರೋ, ಯಾರಿಗೆ ಮಾನ ಅಪಮಾನಗಳು ಬಾಧಿಸುವುದಿಲ್ಲವೋ, ಯಾರ ಮನಸ್ಸಿಗೆ ಪ್ರಿಯ ಅಪ್ರಿಯಗಳು ಬರುವುದಿಲ್ಲವೋ ಮತ್ತು ಯಾರಿಗೆ ಎಳ್ಳಷ್ಟು ವಿಷಮತಾ ಭಾವವು ಉಂಟಾಗುವುದಿಲ್ಲವೋ ಅಂತಹ ಸಾಯಿ ಸಮರ್ಥರಿಗೆ ನಾನು ಶರಣಾಗುತ್ತೇನೆ. ಅವರ ಸ್ಮರಣೆಯು ಸರ್ವ ಇಷ್ಟಾರ್ಥವನ್ನು ನೆರವೇರಿಸುವುದು. ನನ್ನ ಹಣೆಯನ್ನು ಅವರ ಚರಣಗಳಲ್ಲಿ ಅಖಂಡವಾಗಿ ಸ್ಥಾಪಿಸಿ ನಾನು ಕೃತಾರ್ಥನಾಗುವೆನು. ಈಗ ನಾನು ಸಜ್ಜನರಾದ ಪರಮ ಭಕ್ತರಾದ ಶ್ರೋತೃಗಳೆಲ್ಲರಿಗೂ ನನ್ನ ನಮಸ್ಕಾರವನ್ನು ಅರ್ಪಿಸುತ್ತೇನೆ. ನೀವೆಲ್ಲರೂ ನನ್ನ ಸನ್ಮಿತ್ರರಾಗಿದ್ದೀರಿ. ನಾನು ನಿಜವಾಗಿಯೂ ಈಗ ಹೇಳುವುದನ್ನು ಕೇಳಿರೆಂದು ವಿನಂತಿಸಿಕೊಳ್ಳುತ್ತೇನೆ. ಪ್ರತಿ ತಿಂಗಳು ನೀವು ಸ್ವಲ್ಪ ಸಮಯವನ್ನು ಈ ಕಥೆಗಳನ್ನು ಕೇಳಿಸಿಕೊಳ್ಳಲು ಇಲ್ಲಿಯವರೆಗೆ ನಿಗದಿಪಡಿಸಿದ್ದೀರಿ. ನೀವು ಯಾರ ಕಥೆಗಳನ್ನು ಕೇಳಿಸಿಕೊಂಡರೋ ಅವರನ್ನು ಕ್ಷಣ ಕಾಲ ಮಾತ್ರವೂ ಮರೆಯಬೇಡಿರಿ. ನೀವು ಎಲ್ಲಿಯವರೆಗೆ ಸಪ್ರೇಮ ಚಿತ್ತರಾಗಿ ಸಾಯಿಯ ಕಥೆಗಳನ್ನು ಕೇಳಿಸಿಕೊಳ್ಳುವಿರೋ ಆ ಸಮಯದವರೆಗೆ ನನಗೆ ವಕ್ತಾರರಾದ ಸಾಯಿಯು ಉತ್ಸಾಹವನ್ನು ತುಂಬುತ್ತಾರೆ. ಶ್ರೋತೃಗಳು ಪೂರ್ಣವಾಗಿ ಆಸಕ್ತರಾಗದೇ ಇದ್ದಲ್ಲಿ ವಕ್ತಾರನು ಎಂದಿಗೂ ಸುಪ್ರಸನ್ನನಾಗುವುದಿಲ್ಲ. ಪರಸ್ಪರ ಪ್ರಸನ್ನತೆ ಇಲ್ಲದಿದ್ದಲ್ಲಿ ಆಲಿಸುವ ಶ್ರಮವು ವ್ಯರ್ಥ. ಈ ಸಂಸಾರ ಸಾಗರವು ದಾಟಲು ಪರಮ ದುಸ್ತರವಾದುದು. ಅಲ್ಲಿ ಮೋಹದ ಅಸಂಖ್ಯಾತ ಅಲೆಗಳು ಎದ್ದು ಕೆಟ್ಟ ವಿಚಾರಗಳೆಂಬ ದಡಕ್ಕೆ ಅಪ್ಪಳಿಸುತ್ತವೆ ಮತ್ತು ಮನಸ್ಥೈರ್ಯವೆಂಬ ಮರವನ್ನೇ ಬುಡಮೇಲಾಗಿ ಉರುಳಿಸುತ್ತದೆ. ಅಹಂಭಾವವೆನ್ನುವ ಬಿರುಗಾಳಿಯು ಜೋರಾಗಿ ಬೀಸಿ ಕೆರೆಯನ್ನು ಕಲಕಿ ರಾಡಿಯನ್ನಾಗಿ ಮಾಡುತ್ತದೆ. ಕ್ರೋಧ, ದ್ವೇಷ ಇತ್ಯಾದಿ ಭಾರೀ ಮೊಸಳೆಗಳು ಅಲ್ಲಿ ನಿರ್ಭಯವಾಗಿ ಓಡಾಡುತ್ತವೆ. ಅಸಂಖ್ಯಾತ ನೀರಿನ ಸುಳಿಗಳು ನಾನು ಮತ್ತು ನನ್ನದು ಎಂಬ ದುರಹಂಕಾರದ ವಾಸನೆಗಳು, ವಿಕಲ್ಪಗಳು ಅಲ್ಲಿ ಸುತ್ತುತ್ತವೆ. ನಿಂದೆ, ಅಸೂಯೆ, ತಿರಸ್ಕಾರ ಇತ್ಯಾದಿ ಅಸಂಖ್ಯಾತ ಜಲಚರಗಳು ಸಮೃದ್ಧಿಯಾಗಿರುತ್ತವೆ. ಈ ಜಲಾಶಯವು ಈ ರೀತಿ ಭಯಂಕರವಾಗಿಯೂ ತೀಕ್ಷ್ಣವಾಗಿಯೂ ಇದ್ದರೂ ಸದ್ಗುರುವು ಇದರ ಅಗಸ್ತ್ಯ ಮುನಿಯಾಗಿ ಅದನ್ನು ನಾಶ ಮಾಡುತ್ತಾರೆ. ಅವರ ಚರಣ ಧೂಳಿಯು ದಾಸ ಚರಣ ಧೂಳಿಯ ದಾಸರಿಗೆ ಮಾತ್ರ ಎಳ್ಳಷ್ಟು ಭಯವಿಲ್ಲ. ಆದುದರಿಂದ ಸಾಯಿ ಸಮರ್ಥ ಸದ್ಗುರುವು ನಾವೆಯಾಗಿ ಅವರಲ್ಲಿ ಶರಣಾದ ನಮ್ಮೆಲ್ಲರನ್ನು ಭವಸಾಗರದಲ್ಲಿ ಮತ್ತೊಂದು ದಡಕ್ಕೆ ಕರೆದೊಯ್ಯುತ್ತಾರೆ. ಈ ಭವಸಾಗರವು ದಾಟಲು ಬಹು ಅಸಾಧ್ಯವಾದುದು. ಸಾಯಿಯ ಚರಣಗಳನ್ನು ನಿನ್ನ ನಾವೆಯನ್ನಾಗಿ ಮಾಡಿಕೊಂಡರೆ ಅದು ನಿನ್ನನ್ನು ನಿರ್ಭಯವಾಗಿ ಮತ್ತೊಂದು ದಡಕ್ಕೆ ಕರೆದೊಯ್ಯುತ್ತದೆ. ನಿಷ್ಠೆಯ ಲೀಲೆಯನ್ನು ಗಮನಿಸು. ಅಂತಹ ವ್ರತವನ್ನು ಆಚರಿಸಿದಲ್ಲಿ ಈ ಸಂಸಾರದ ದುಃಖದ ತೀವ್ರತೆಯು ಅನುಭವಕ್ಕೆ ಬರುವುದಿಲ್ಲ. ಇದಕ್ಕಿಂತ ಹೆಚ್ಚಾದ ಲಾಭವು ಮತ್ತೊಂದಿಲ್ಲ. ಇದೇ ಶಕ್ತಿಯೇ ನಮ್ಮನ್ನು ಒಳ್ಳೆಯ ಸ್ಥಿತಿಯಲ್ಲಿ ಇಡುವಂತಹುದು. ಸಾಯಿ ಚರಣಗಳಲ್ಲಿ ಅತ್ಯಂತ ಭಕ್ತಿಯನ್ನಿಟ್ಟು ನಯನಗಳಲ್ಲಿ ಸಾಯಿಯ ಮೂರ್ತಿಯನ್ನು ಸರ್ವಭೂತಗಳಲ್ಲಿಯೂ ಸಾಯಿಯನ್ನೇ ದರ್ಶನ ಮಾಡುವುದು. ಇಂತಹ ಸ್ಥಿತಿಯು ಎಲ್ಲ ಭಕ್ತರಿಗೂ ಉಂಟಾಗಲಿ. ಪೂರ್ವ ಜನ್ಮದಲ್ಲಿ ಸ್ವಚ್ಛಂದ ವೃತ್ತಿಯಿಂದಾಗಿ ನಾನು ದಾರಿ ತಪ್ಪಿದ್ದೇನೆ. ಈಗಲಾದರೂ ನಾನು ಆಶೆಗಳನ್ನು ದೂರ ಮಾಡಿ ಸದ್ಗತಿಯನ್ನು ಪಡೆಯಬೇಕು. ಶ್ರೀ ಸಾಯಿ ಸಮರ್ಥರೇ ತಮ್ಮ ರಕ್ಷಕರು ಮತ್ತು ಯಾವುದು ತಮ್ಮನ್ನು ಸೋಕಲಾರದು ಎಂಬ ದೃಢವಾದ ವಿಶ್ವಾಸವಿಟ್ಟು ಯಾರು ನಿರ್ಭೀತರಾಗಿರುವರೋ ಅಂತಹ ಸಾಯಿ ಭಕ್ತರೇ ಧನ್ಯ. ಅದು ಹಾಗಿರಲಿ. ಈಗ ನನ್ನ ಮನಸ್ಸಿನಲ್ಲಿ ಒಂದು ಯೋಚನೆ ಬರುತ್ತಿದೆ. ಅವರ ಚರಣಗಳನ್ನು ಗಟ್ಟಿಯಾಗಿ ಹಿಡಿದು ಸಕಲ ಭಕ್ತ ಜನರಿಗಾಗಿ ಒಂದು ವರವನ್ನು ಪ್ರಾರ್ಥಿಸಬೇಕೆನ್ನಿಸುತ್ತದೆ. ಈ ಗ್ರಂಥವು ಪ್ರತಿಯೊಂದು ಮನೆಯನ್ನು ತಲುಪಲಿ ಮತ್ತು ಅದನ್ನು ನಿತ್ಯವೂ ಓದುವಂತಾಗಲಿ ಮತ್ತು ಪ್ರೇಮದಿಂದ ನಿಯಮಪೂರ್ವಕವಾಗಿ ಪಾರಾಯಣ ನಡೆಯಲಿ ಮತ್ತು ಎಲ್ಲರ ಸಂಕಟಗಳನ್ನು ದೂರ ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಯಾರು ಶುಚಿರ್ಭೂತರಾಗಿ ಶ್ರದ್ಧಾ ಭಕ್ತಿಗಳಿಂದ ಪ್ರೇಮದಿಂದ ಈ ಗ್ರಂಥವನ್ನು ನಿರಂತರ 7 ದಿನಗಳ ಕಾಲ ಪಾರಾಯಣ ಮಾಡುತ್ತಾರೋ ಅವರ ಅರಿಷ್ಟಗಳೆಲ್ಲವೂ ತೊಲಗುತ್ತವೆ. ಈ ಗ್ರಂಥವು ಆಧ್ಯಾತ್ಮ ತಂತುಗಳಿಂದ ಹೆಣೆಯಲ್ಪಟ್ಟಿದೆ. ಇದು ಸಂಪೂರ್ಣವಾಗಿ ಕೃಷ್ಣ ಮತ್ತು ಬ್ರಹ್ಮನ ಕಥೆಗಳಿಂದ ತುಂಬಿದೆ. ಇದು ಬ್ರಹ್ಮ ಮತ್ತು ಆತ್ಮದ ಸಂಯೋಗದ ಅಮೃತ ಸಾರದಿಂದ ಸಮೃದ್ಧಿಯಾಗಿದೆ. ಇದು ಅದ್ವೈತದ ಅಪೂರ್ವ ಆನಂದದಿಂದ ಉಕ್ಕಿ ಹರಿಯುತ್ತಿದೆ. ಇದು ಏಕನಾಥರ ಕಾವ್ಯ ನಂದನವಾಗಿದೆ. ಇದೊಂದು 32 ಅಧ್ಯಾಯಗಳ ವೃಂದಾವನವಾಗಿದೆ. ಜ್ಞಾನಿಗಳು ಮತ್ತು ಅಜ್ಞಾನಿಗಳು ಇಬ್ಬರು ಈ ಹಾಲಿನಿಂದ ಮಾಡಿದ ರುಚಿಕರವಾದ ಸಿಹಿ ತಿಂಡಿಯ ರುಚಿಯನ್ನು ಆಸ್ವಾದಿಸಬಲ್ಲರು. ಈ ಸತ್ ಚರಿತ್ರೆಯನ್ನು ಆಲಿಸಿದರೆ ಅಥವಾ ನಿಯಮಪೂರ್ವಕವಾಗಿ ಪಾರಾಯಣ ಮಾಡಿದಲ್ಲಿ ಸಾಯಿ ಸಮರ್ಥರ ಚರಣಗಳು ಲಭಿಸಿ ಎಲ್ಲ ಸಂಕಟಗಳನ್ನು ವಿಳಂಬವಿಲ್ಲದೆಯೇ ನಿವಾರಿಸುತ್ತವೆ.
ಧನವನ್ನು ಹೆಚ್ಚಿಸುವವರಿಗೆ ಧನಪ್ರಾಪ್ತಿಯಾಗುತ್ತದೆ. ಯಾರು ತಮ್ಮ ವ್ಯವಹಾರದಲ್ಲಿ ಶುದ್ಧ ನಿಷ್ಠೆ ಇಡುತ್ತಾರೋ ಅವರಿಗೆ ಪೂರ್ಣ ಯಶಸ್ಸು ಲಭಿಸುತ್ತದೆ. ಅವರವರ ನಿಷ್ಠೆಗೆ ಅನುಸಾರವಾಗಿ ಫಲವು ದೊರಕುತ್ತದೆ. ಭಕ್ತಿ ಇಲ್ಲದಿದ್ದಲ್ಲಿ ಯಾವ ಅನುಭವವೂ ಇರುವುದಿಲ್ಲ. ಆದರ ಪೂರ್ವಕವಾಗಿ ಈ ಗ್ರಂಥ ಪಠನೆ ಮಾಡಿದಲ್ಲಿ ಸಾಯಿ ಸಮರ್ಥರು ಸುಪ್ರಸನ್ನರಾಗುತ್ತಾರೆ. ಸಾಯಿ ಅವರ ಅಜ್ಞಾನವನ್ನು, ದಾರಿದ್ರ್ಯವನ್ನು ನಾಶ ಮಾಡಿ ಜ್ಞಾನವನ್ನು ನೀಡಿ ಧನ ಸಂಪನ್ನರನ್ನಾಗಿ ಮಾಡುತ್ತಾರೆ. ಈ ಗ್ರಂಥ ರಚನೆಯು ಸಾಯಿಯವರ ಸೂಚನೆಯಿಂದಲೇ ಆಗಿದೆ. ಇದು ಅವರ ಗುಪ್ತ ಮನದಿಚ್ಛೆಯಾಗಿತ್ತು. ಅವರ ಚರಣಗಳಲ್ಲಿ ಅನುರಕ್ತನಾಗಿರುವ ಭಕ್ತನ ಜೀವಿತವೇ ಧನ್ಯ. ಈ ಸಚ್ಚರಿತೆಯು ಕೊನೆಯ ಪಕ್ಷ ಒಂದು ಅಧ್ಯಾಯವನ್ನಾದರೂ ನಿತ್ಯವೂ ನಿಯಮಪೂರ್ವಕವಾಗಿ ಶಾಂತ ಮತ್ತು ಏಕಾಗ್ರ ಚಿತ್ತದಿಂದ ಪಾರಾಯಣ ಮಾಡುವ ಅಭ್ಯಾಸ ಮಾಡಬೇಕು. ಅದು ಅಮಿತವಾದ ಸುಖವನ್ನು, ಅತ್ಯಂತ ಆನಂದವನ್ನು ಉಂಟು ಮಾಡುತ್ತದೆ. ಯಾರು ಸ್ವಹಿತವನ್ನು ಬಯಸುತ್ತಾರೋ ಅವರು ನಿಜವಾಗಿಯೂ ಈ ಗ್ರಂಥದ ಪಾರಾಯಣ ಮಾಡಬೇಕು. ಅವರು ಜನ್ಮ ಜನ್ಮಗಳಲ್ಲೂ ಸಾಯಿಗೆ ಉಪಕೃತರಾಗಿರುತ್ತಾರೆ. ಜನನ ಮರಣಗಳ ಚಕ್ರದಲ್ಲಿಯೂ ಅವರು ಸಾಯಿಯನ್ನು ಸ್ಮರಿಸುತ್ತಾ ಹರ್ಷಭರಿತರಾಗುತ್ತಾರೆ. ಈ ಗ್ರಂಥವನ್ನು ತಮ್ಮ ಮನೆಯಲ್ಲಿಯೇ ಸಾಯಿಯ ಉತ್ಸವಗಳಂದು ನಿಯಮ ಪ್ರಕಾರ ಪಾರಾಯಣ ಮಾಡಬೇಕು. ಅವು ಗುರುಪೂರ್ಣಿಮೆ, ಗೋಕುಲಾಷ್ಟಮಿ, ಪುಣ್ಯತಿಥಿ ಮತ್ತು ರಾಮನವಮಿ. ಇವು ಆ ದಿನಗಳು. ಈ ಜನ್ಮದಲ್ಲಿ ಚಿತ್ತದ ಆಶೆಗಳು ಯಾವ ಯಾವ ರೀತಿ ಇರುವುದೋ ಅದೇ ರೀತಿ ಮುಂದಿನ ಜನ್ಮ ಉಂಟಾಗುತ್ತದೆ. ಶಾಸ್ತ್ರಗಳು ಸಹ ಪ್ರತಿಯೊಬ್ಬರು ತಮ್ಮ ಮರಣಕಾಲದಲ್ಲಿ ಯಾವ ರೀತಿಯ ಮನಸ್ಥಿತಿ ಇರುವುದೋ ಅದೇ ಜನ್ಮ ಪಡೆಯುತ್ತಾರೆ ಎಂಬ ನಂಬಿಕೆಯನ್ನು ಸಮ್ಮತಿಸುತ್ತವೆ. ಶ್ರೀ ಸಾಯಿಯು ತಮ್ಮ ಭಕ್ತರಿಗೆ ಆಧಾರ. ಅವರಿಲ್ಲದೆ ಮಾರ್ಗದಲ್ಲಿನ ವಿಘ್ನಗಳು ನಾಶವಾಗುವುದಿಲ್ಲ. ತಾಯಿಯು ತನ್ನ ಮಕ್ಕಳ ಬಗ್ಗೆ ಕೋಮಲ ಭಾವ ಹೊಂದಿರುವುದನ್ನು ನೋಡಿದರೆ ಅಚ್ಚರಿಯೇನಿದೆ? ಅದಕ್ಕಿಂತ ಮಿಗಿಲಾಗಿ ನಾನು ಕಥೆಗಳನ್ನು ಹೇಗೆ ನಿರೂಪಣೆ ಮಾಡಲಿ? ಶಬ್ದಗಳು ಅದರಲ್ಲಿ ಸೋಲುತ್ತವೆ. ಆದ್ದರಿಂದ ಮೌನವನ್ನು ಆಶ್ರಯಿಸುವುದೇ ಒಳ್ಳೆಯದೆಂದು ಕಾಣುತ್ತದೆ. ಇದೇ ಸ್ತುತಿಸಲು ಅತ್ಯುತ್ತಮವಾದ ಮಾರ್ಗ. ಆದರೂ ಯಾರಿಗಾದರೂ ಮೋಕ್ಷದ ಇಚ್ಛೆಯು ಮನದಲ್ಲಿ ಬಲವಾಗಿದ್ದಲ್ಲಿ ಕೇವಲ ಶುಭಕರ್ಮಗಳನ್ನು ಮಾತ್ರವೇ ನಿತ್ಯವೂ ಮಾಡಬೇಕು. ಶ್ರವಣ ಇತ್ಯಾದಿ ನವವಿಧ ಭಕ್ತಿಗಳನ್ನು ಅಭ್ಯಸಿಸಬೇಕು. ಅದರಿಂದ ಅಂತಃಕರಣ ಶುದ್ಧಿಯಾಗುತ್ತದೆ. ಇದು ಸದ್ಗುರುವಿನ ಅನುಗ್ರಹವಿಲ್ಲದೆ ಸಾಧ್ಯವಿಲ್ಲ. ಅವರಿಲ್ಲದೆ ಪರತತ್ವ ಜ್ಞಾನವನ್ನು ಪಡೆಯಲು ಸಾಧ್ಯವಿಲ್ಲ. ನಾನು ಬ್ರಹ್ಮ ಎಂಬುದನ್ನು ನಿತ್ಯವೂ ಸ್ಮರಿಸುವವನು ಗುರುನಿಷ್ಠೆಯಲ್ಲಿ ಪ್ರವೀಣನಾಗುತ್ತಾನೆ. ಗುರು ಶಿಷ್ಯರ ಈ ಸಂಬಂಧವು ತಂದೆ ಮಗನ ರೀತಿಯಲ್ಲಿ ಇರುತ್ತದೆ. ಗುರು ಎನ್ನುವ ಪದ ಕೇವಲ ಗೌರವಕ್ಕಾಗಿ ಮಾತ್ರ.
ತಂದೆಯು ಕೇವಲ ಇಹಸುಖಕ್ಕೆ ಪಾತ್ರನನ್ನಾಗಿ ಮಾಡುತ್ತದೆ, ಆದರೆ ಗುರುವು ಮಾತ್ರ ಇಹದಲ್ಲೂ ಪರದಲ್ಲೂ ಸುಖವನ್ನು ನೀಡುತ್ತಾನೆ. ತಂದೆಯು ಕೇವಲ ಕ್ಷಣಿಕ ಸಂಪತ್ತನ್ನು ಕೊಡುತ್ತಾನೆ, ಆದರೆ ಗುರುವು ಅಕ್ಷಯ ಸಂಪತ್ತನ್ನು ನೀಡುತ್ತಾನೆ. ಅವನು ನಿಮಗೆ ಅವಿನಾಶಿಯಾದ ಅನುಭವವನ್ನು ನೀಡಿ ನಿಮಗರಿವಿಲ್ಲದೆಯೇ ಅದನ್ನು ನಿಮ್ಮ ಕೈಗಳಲ್ಲಿ ಇಡುತ್ತಾನೆ. ತಾಯಿಯು 9 ತಿಂಗಳ ಕಾಲ ತನ್ನ ಗರ್ಭದಲ್ಲಿ ಧರಿಸಿ ಅನಂತರ ಜನ್ಮ ನೀಡಿ ಹೊರಗೆ ತರುತ್ತಾಳೆ. ಗುರುವು ತಾಯಿಯ ರೀತಿಗೆ ವಿರುದ್ಧ. ಅವನು ನಿನ್ನನ್ನು ಹೊರಗಿನ ನಿನ್ನ ತನದಿಂದ ಒಳಗಿನ ಆತ್ಮಸ್ಥಿತಿಗೆ ಕರೆದೊಯ್ಯುತ್ತಾನೆ. ಅಂತ್ಯದಲ್ಲಿ ಗುರು ಗುರು ಎಂದು ಸದಾ ಸ್ಮರಿಸುತ್ತಾ ಇದ್ದಲ್ಲಿ ಶಿಷ್ಯನು ನಿಸ್ಸಂದೇಹವಾಗಿ ಸಾಯುಜ್ಯವನ್ನು ಪಡೆಯುತ್ತಾನೆ. ಗುರುವಿನ ಪ್ರೇರೇಪಣೆಯಿಂದಲೇ ಪೂರ್ಣ ಬ್ರಹ್ಮನಲ್ಲಿ ಅವನು ಐಕ್ಯವಾಗುತ್ತಾನೆ. ಗುರುವಿನ ಕರಗಳ ಆಘಾತವು ಜನ್ಮ ಮರಣಗಳ ಚಕ್ರವನ್ನು ಬುಡಮೇಲಾಗಿಸುತ್ತದೆ. ಗುರುವಿನ ಕರಗಳ ತಾಡನದಿಂದ ದೇಹವೇನಾದರೂ ಅಂತ್ಯವನ್ನು ಕಂಡಲ್ಲಿ ಅಂತಹ ಶಿಷ್ಯನಿಗಿಂತ ಭಾಗ್ಯವಂತನು ಮತ್ತೆ ಯಾರು ಇದ್ದಾರೆ? ಕೈಯಲ್ಲಿ ಖಡ್ಗ, ತೋಮರ, ರಾಜದಂಡ, ಶೂಲ ಅಥವಾ ಬೇರೆ ಯಾವುದಾದರೂ ಆಯುಧವನ್ನು ಹಿಡಿಯುವುದು ಗುರುವಿಗೆ ಅವಶ್ಯಕ. ಅದರ ಆಘಾತದಿಂದ ಶಿಷ್ಯನು ಶುದ್ಧನಾಗುತ್ತಾನೆ ಮತ್ತು ಸತ್ಯ ಜ್ಞಾನದಿಂದ ಸದ್ಗುರುವಿನ ಮೂರ್ತಿಯನ್ನು ದರ್ಶಿಸುತ್ತಾನೆ. ತಮ್ಮ ದೇಹವನ್ನು ಅದೆಷ್ಟು ಜತನ ಮಾಡಿದರೂ ಯಾವುದಾದರೂ ಒಂದು ಸಮಯದಲ್ಲಿ ಅದು ನಾಶ ಹೊಂದುತ್ತದೆ. ಆದ್ದರಿಂದ ಅದು ಗುರುವಿನ ಕೈಯಿಂದ ಪೆಟ್ಟು ತಿಂದಲ್ಲಿ ಪುನರ್ಜನ್ಮದಿಂದ ಬಿಡುಗಡೆ ಹೊಂದುತ್ತದೆ. ಹೊಡಿ, ನನ್ನನ್ನು ಅಷ್ಟರ ಮಟ್ಟಿಗೆ ಹೊಡಿ, ಅದರಿಂದ ನಾನು ಸಾಯಬೇಕು ಮತ್ತು ಅದರಿಂದಾಗಿ ನನಗೆ ಪುನರ್ಜನ್ಮ ಇರಬಾರದು. ಸಹಿಸಲ ಸಾಧ್ಯವಾಗುವಷ್ಟು ನನ್ನನ್ನು ಹೊಡಿ. ನನ್ನ ಕರ್ಮ ಅಕರ್ಮಗಳನ್ನು ಸುಡು, ನನ್ನ ಧರ್ಮ ಅಧರ್ಮ ಪ್ರವರ್ತನೆಗಳನ್ನು ಕೊನೆಗಾಣಿಸು. ಇದರಿಂದಾಗಿ ನಾನು ಪರಮ ಸುಖವನ್ನು ಪಡೆಯುವಂತಾಗಲಿ. ಈ ರೀತಿ ನನ್ನ ಮೋಹದಿಂದ ಉಂಟಾದ ಭ್ರಮೆಯನ್ನು ಹರಿದು ಹಾಕಿ ಓಡಿಸು, ನನ್ನ ಸಂಕಲ್ಪ ವಿಕಲ್ಪಗಳನ್ನು ಹೊಡೆದೋಡಿಸು ಮತ್ತು ನನ್ನನ್ನು ನಿರ್ವಿಕಲ್ಪನನ್ನಾಗಿ ಮಾಡು. ನನಗೆ ಪುಣ್ಯವೂ ಬೇಡ, ಪಾಪವೂ ಬೇಡ, ನನಗೆ ಮತ್ತೊಂದು ಜನ್ಮದ ಸಂಕಟ ಬೇಡ. ನಿನಗೆ ಶರಣಾಗತನಾದಲ್ಲಿ ನೀನು ನಾಲ್ಕು ದಿಕ್ಕುಗಳಲ್ಲೂ ಇರುವೆ. ಪೂರ್ವದಲ್ಲಿ, ಪಶ್ಚಿಮದಲ್ಲಿ ಮತ್ತು ಎಲ್ಲ ದಿಕ್ಕುಗಳಲ್ಲಿ, ಮೇಲೆ ಆಕಾಶದಲ್ಲಿ ಮತ್ತು ಕೆಳಗೆ ಪಾತಾಳದಲ್ಲಿ ಎಲ್ಲೆಡೆಯೂ ನೀನಿರುವೆ. ನೀನು ಎಲ್ಲ ಕಡೆಯಲ್ಲಿ ನೆಲೆಸಿರುವೆ, ನನ್ನಲ್ಲೂ ನೀನಿರುವೆ. ಮತ್ತಿನ್ನೇನು ಹೇಳಲಿ? ನನ್ನ ಮತ್ತು ನಿನ್ನ ನಡುವಿನ ಭೇದ ಭಾವದ ಯೋಚನೆಯಿಂದಲೇ ನನಗೆ ಸಂಕಟವಾಗುತ್ತದೆ. ಆದುದರಿಂದ ಹೇಮಾದನು ಅನನ್ಯನಾಗಿ ಶರಣಾಗಿದ್ದು ಸದ್ಗುರುವಿನ ಚರಣಗಳನ್ನು ಗಟ್ಟಿಯಾಗಿ ಹಿಡಿದಿದ್ದಾನೆ. ಪುನರ್ಜನ್ಮ ಮರಣದ ಚಕ್ರದಿಂದ ಬಿಡುಗಡೆ ಹೊಂದಿ ತನ್ನ ಉದ್ಧಾರ ಹೊಂದುತ್ತಾನೆ. ಹೇಮಾದನನ್ನು ನಿಮಿತ್ತನನ್ನಾಗಿ ಮಾಡಿ ಅವರು ತಮ್ಮದೇ ಜೀವನ ಚರಿತ್ರೆಯನ್ನು ಅಸಂಖ್ಯಾತ ಭಕ್ತರ ಉದ್ಧಾರಕ್ಕಾಗಿ ತಾವೇ ಬರೆದಿದ್ದಾರೆ. ಇದೊಂದು ಅಪೂರ್ವವಾದ ಕಾರ್ಯವಲ್ಲವೇ?
ಇದು ಈ ಶ್ರೀ ಸಾಯಿ ಸಮರ್ಥ ಚರಿತೆಯು ನನ್ನ ಕೈಯಿಂದ ಬರೆಯಲ್ಪಟ್ಟಿರುವುದು ಒಂದು ಅಘಟಿತ ಘಟನೆಯೇ ಸರಿ. ಸಾಯಿಯ ಕೃಪೆಯಿಲ್ಲದೆ ಇದ್ದಲ್ಲಿ ನನ್ನಂತಹ ಪಾಮರನಿಂದ ಈ ಕಾರ್ಯವು ಖಂಡಿತವಾಗಿಯೂ ಅಸಾಧ್ಯ. ಅವರ ಜೊತೆಗಿನ ನನ್ನ ಸಹವಾಸವು ಬಹಳ ದಿವಸಗಳದ್ದಲ್ಲ. ನನಗೆ ಸಂತರನ್ನು ಅರಿಯುವ ಅನುಭವವಾಗಲಿ, ಅವರ ಸೂಕ್ಷ್ಮ ಗ್ರಹಣದ ಶಕ್ತಿಯ ಅರಿವಾಗಲಿ ಇರಲಿಲ್ಲ. ಅದು ಅಲ್ಲದೆ ನಾನು ಯಾವಾಗಲೂ ಶೋಧಕ ಭಾವದಿಂದಲೇ ಇರುತ್ತಿದ್ದೆ ಮತ್ತು ಅವಿಶ್ವಾಸ ಪೂರ್ವಕವಾಗಿಯೇ ನೋಡುತ್ತಿದ್ದೆ. ನಾನು ಎಂದಿಗೂ ಯಾರನ್ನೂ ಅನನ್ಯ ಭಾವದಿಂದ ಪೂಜಿಸಿರಲಿಲ್ಲ. ನಾನು ಎಂದಿಗೂ ಒಂದು ಕ್ಷಣವಾದರೂ ಭಜನೆ ಮಾಡಲು ಕುಳಿತಿಲ್ಲ. ಅಂತಹ ವ್ಯಕ್ತಿಯ ಕೈಯಿಂದ ತಮ್ಮ ಜೀವನ ಚರಿತ್ರೆಯನ್ನು ಬರೆಸಿ ಅವರು ತಾವು ಜನರಿಗಾಗಿ ಏನೆಲ್ಲ ಮಾಡಬಹುದೆಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಅವರು ತಮ್ಮದೇ ವಚನಗಳನ್ನು ಪೂರೈಸಲು ಸಾಯಿಯು ತಾವೇ ಈ ಗ್ರಂಥಕ್ಕಾಗಿ ಪ್ರಸಂಗಗಳನ್ನು ನೆನಪಿಗೆ ತಂದುಕೊಟ್ಟು ತಮ್ಮದೇ ಕಾರ್ಯವನ್ನು ಪೂರೈಸಿದ್ದಾರೆ. ಹೇಮಾದ ಎನ್ನುವುದು ಕೇವಲ ಹೆಸರಿಗೆ ಮಾತ್ರ. ಒಂದು ಸೊಳ್ಳೆಯು ಮೇರುಪರ್ವತವನ್ನು ಎತ್ತಲು ಸಾಧ್ಯವೇ? ಅಥವಾ ಒಂದು ಟಿಟ್ಟಿಬ ಪಕ್ಷಿಯು ಸಾಗರವನ್ನು ಖಾಲಿ ಮಾಡಬಲ್ಲುದೇ? ಆದರೆ ಸದ್ಗುರುವಿನ ಆಶ್ರಯವಿರುವಾಗ ಅದ್ಭುತಗಳು ಸಂಭವಿಸಬಹುದು. ಅದು ಹಾಗಿರಲಿ. ಈಗ ಶ್ರೋತೃಗಳೇ, ನಾನು ನಿಮಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಈ ಗ್ರಂಥವು ಈಗ ಸಂಪೂರ್ಣವಾಗಿದೆ. ನಾನು ಸಾಯಿಯದನ್ನು ಸಾಯಿಗೆ ಸಮರ್ಪಿಸುತ್ತೇನೆ. ನಾನು ಶ್ರೋತೃವೃಂದಕ್ಕೆ, ಹಿರಿಯರು ಕಿರಿಯರು ಎಲ್ಲರಿಗೂ ಸಾಷ್ಟಾಂಗ ಪ್ರಣಾಮ ಸಲ್ಲಿಸುತ್ತೇನೆ. ನಿಮ್ಮ ಸಹವಾಸದಲ್ಲಿಯೇ ಈ ಸಾಯಿ ಚರಿತ್ರೆಯ ಕಥಾಸರಣಿಯು ಪೂರ್ಣಗೊಂಡಿದೆ. ಇದನ್ನು ಪೂರ್ಣ ಮಾಡಲು ನಾನು ಯಾರು? ಇದು ಒಂದು ವ್ಯರ್ಥವಾದ ಅಹಂಕಾರ. ಏಕೆಂದರೆ ಸಾಯಿಯು ಸೂತ್ರಧಾರರು. ಹಾಗಿರುವಾಗ ನಾನು ಇದನ್ನು ಮಾಡಿದೆ ಎಂದು ಹೇಳಲು ನಾನು ಯಾರು? ಆದ್ದರಿಂದ ಎಲ್ಲ ಸಂಕಟಗಳಿಗೆ ಮೂಲ ಕಾರಣವಾದ ಅಹಂಕಾರವನ್ನು ತ್ಯಾಗ ಮಾಡಿ ಮನೋಜ್ಞವಾದ ಮತ್ತು ಬೋಧಪ್ರದವಾದ ನಮ್ಮ ಗುರುವಿನ ಅಡಿಗಳನ್ನು ಹಾಡಿ, ಗುರುವಿನ ಚರಣಗಳನ್ನು ಹಾಡಿ ಹೊಗಳೋಣ. ಈಗ ನಾನು ಮಾತುಗಳ ಈ ಯಜ್ಞ ಅಂದರೆ ವಾಕ್ ಯಜ್ಞವನ್ನು ಪೂರ್ಣಗೊಳಿಸುತ್ತೇನೆ. ಈ ಗ್ರಂಥವು ಪೂರ್ಣವಾಯಿತು. ನನ್ನ ಮನೋರಥವು ಈಡೇರಿತು. ಸಾಯಿಯ ಕಾರ್ಯವು ಪರಿಪೂರ್ಣಗೊಂಡಿತು. ನನ್ನ ಜನ್ಮದ ಉದ್ದೇಶ ಸಾರ್ಥಕಗೊಂಡಿತು. ಇಂತಹ ಗ್ರಂಥವನ್ನು ಮೊದಲಿನಿಂದ ಕೊನೆಯವರೆಗೆ ಸಮಗ್ರವಾಗಿ ಅಧ್ಯಯನ ಮಾಡಿದಲ್ಲಿ ಮನೋಕಾಮನೆಗಳು ಪೂರೈಸಲ್ಪಡುತ್ತವೆ. ಸದ್ಗುರುವಿನ ಚರಣಗಳನ್ನು ಹೃದಯಕ್ಕೆ ಹತ್ತಿರವಾಗಿ ಧರಿಸಿದಲ್ಲಿ ಭವಸಾಗರವನ್ನು ದಾಟಬಹುದಾಗಿದೆ. ರೋಗಿಗಳು ಆರೋಗ್ಯವಂತರಾಗುತ್ತಾರೆ, ದರಿದ್ರರು ಧನಿಕರಾಗುತ್ತಾರೆ, ಸಂಕಲ್ಪ ವಿಕಲ್ಪಗಳಲ್ಲಿ ಹೊಯ್ದಾಡುತ್ತಿರುವವರು ಮನೋಸ್ಥೈರ್ಯವನ್ನು ಪಡೆಯುತ್ತಾರೆ ಮತ್ತು ದೀನರು ಔದಾರ್ಯ ಹೊಂದುತ್ತಾರೆ. ಈ ಗ್ರಂಥದ ಮತ್ತೆ ಮತ್ತೆ ಪಾರಾಯಣವು ಪಿಶಾಚಿಗಳ ಮತ್ತು ಅಪಸ್ಮಾರದ ಬಾಧೆಯನ್ನು ದೂರ ಮಾಡುತ್ತದೆ. ಅದನ್ನು ಶ್ರವಣ ಮಾಡಿದರೆ ವಿಕಲರು, ಕುರುಡರು, ವಿಕಲಾಂಗರು ಮತ್ತು ಕಿವುಡರು ಸುಖ ಪಡೆಯುತ್ತಾರೆ. ಯಾರು ಶಕ್ತಿವಂತ ಪರಮೇಶ್ವರನನ್ನು ಮರೆತು ಹೋಗಿರುವರು ಅವರು ಮತ್ತು ಅವಿದ್ಯೆಯಿಂದ ಮೋಹಿತರಾಗಿರುವರು ಅವರು ಸಹ ಉದ್ಧಾರವಾಗುತ್ತಾರೆ. ಯಾರು ಮಾನವನಾದಾಗ್ಯೂ ರಾಕ್ಷಸರಂತೆ ವರ್ತಿಸುವರು, ತಮ್ಮ ದೇಹವನ್ನು ವ್ಯರ್ಥವಾದ ಜಗತ್ತಿನಲ್ಲಿ ಮಗ್ನಗೊಳಿಸುತ್ತಾರೋ, ಈ ಸಂಸಾರವನ್ನೇ ಸುಖದ ಗಣಿಯೆಂದು ನಂಬಿರುವರು ಅವರು ಸಹ ಉದ್ಧಾರವಾಗುತ್ತಾರೆ. ಸಾಯಿನಾಥರ ಕಾರ್ಯಗಳು ಅಗಾಧ. ಹೇಮಾದನು ಅವರ ಚರಣಗಳಲ್ಲಿ ಶಾಶ್ವತವಾಗಿ ನೆಲೆಗೊಂಡಿದ್ದಾನೆ. ಅವನನ್ನು ತಮ್ಮ ಸೇವೆಯಲ್ಲಿ ಸಾಧನವನ್ನಾಗಿ ಮಾಡಿ ತಮ್ಮ ಈ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಂಡರು. ಅಂತಿಮವಾಗಿ ಜಗತ್ತಿನ ಚಾಲಕನಾದ ಪ್ರಬುದ್ಧಿಯನ್ನು ಪ್ರೇರೇಪಿಸುವ ಸದ್ಗುರುವಿನ ಚರಣಗಳಲ್ಲಿ ಪ್ರೇಮಪೂರ್ವಕವಾಗಿ ನನ್ನ ಮಸ್ತಕವನ್ನು, ಗ್ರಂಥವನ್ನು ಅವರಿಗೆ ಅರ್ಪಿಸಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸಂತರು ಮತ್ತು ಸಜ್ಜನರಿಂದ ಪ್ರೇರಿತನಾದ ಭಕ್ತ ಹೇಮಾದ ಪಂತನು ರಚಿಸಿದ ಶ್ರೀ ಸಾಯಿ ಸಮರ್ಥ ಸಚ್ಚರಿತೆಯ ಗ್ರಂಥದ ಸಿಂಹಾವಲೋಕನ ಎಂಬ 52ನೇ ಅಧ್ಯಾಯವು ಇಲ್ಲಿಗೆ ಮುಗಿಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥರ ಚರಣಗಳಿಗೆ ಸಮರ್ಪಣವಾಗಲಿ, ಸನ್ಮಂಗಳವಾಗಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.